ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಯುಧಿಷ್ಠಿರೋ ಧರ್ಮಮಯೋ ಮಹಾದ್ರುಮಃ ಸ್ಕಂದೋರ್ಜುನೋ ಭೀಮಸೇನೋಸ್ಯ ಶಾಖಾಃ ಮಾದ್ರೀಸುತೌ ಪುಷ್ಪಫಲೇ ಸಮೃದ್ಧೇ ಮೂಲಂ ಕೃಷ್ಣ ಬ್ರಹ್ಮ ಚ ಬ್ರಾಹ್ಮಣಾಶ್ಚ. ಅಭಿಮತ ವಾಹಿನಿಯ ಎಲ್ಲ ವೀಕ್ಷಕರುಗಳಿಗೂ ಕೂಡ ನಮಸ್ಕಾರಗಳು. ನಾವು ಮಹಾಭಾರತದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ್ದೇವೆ, ಕಾಡಿಗೆ ಬಂದಂತಹ ಪಾಂಡುರಾಜ ಋಷಿಯ ಶಾಪ ಅವನಿಗಿತ್ತು. ಕಿಂದಮ ಋಷಿಗಳ ಶಾಪದಿಂದಾಗಿ ನೀನು ನಿನ್ನ ಪತ್ನಿ ಸಂಘವನ್ನು ಮಾಡಿದರೆ ನೀನು ಆ ಕೂಡಲೇ ಮರಣವನ್ನಪ್ಪತಿ ಅಂತ ಹೇಳುವಂತಹ ಶಾಪವನ್ನು ಪಡ್ಕೊಂಡಿದ್ದ ಕಿಂದಮ ಋಷಿಗಳಿಂದ. ಹೀಗಾಗಿ ಇನ್ನು ನನಗೆ ಈ ರಾಜ್ಯ ಬೇಡ, ಯಾವುದೇ ರೀತಿಯಾದಂತಹ ವೈಭೋಗ ಬೇಡ, ಸಂಪತ್ತು ಬೇಡ, ಅರಮನೆ ಬೇಡ ಅಂತ ತೀರ್ಮಾನ ಮಾಡಿ ಎಲ್ಲವನ್ನೂ ಬಿಟ್ಟು ತಾನು ತನ್ನ ಇಬ್ಬರು ಪತ್ನಿಯರ ಜೊತೆಯಲ್ಲಿ, ಕುಂತಿ ಹಾಗೂ ಮಾದ್ರಿಯರ ಜೊತೆಯಲ್ಲಿ ಕಾಡಿಗೆ ಬರ್ತಾನೆ, ವನವಾಸದಲ್ಲಿರ್ತಾನೆ ಹಾಗೂ ತಾನು ಧರ್ಮಾಚರಣೆಯಲ್ಲಿ ಕಾಡಿನಲ್ಲೇ ತನ್ನನ್ನು ತಾನು ತೊಡಗಿಸಿಕೊಂಡಿರ್ತಾನೆ. ಹೀಗಿರಬೇಕಾದ್ರೆ ನನಗೂ ಮಕ್ಕಳಾಗಬೇಕು ಅಂತ ಹೇಳುವಂತಹ ಇಚ್ಛೆ ಅವನ ಮನಸ್ಸಲ್ಲಿ ಉಂಟಾಗ್ತದೆ. ಕುಂತಿಯನ್ನು ಸಂಪರ್ಕ ಮಾಡ್ತಾನೆ. ನಿಯೋಗ ಪದ್ಧತಿಯ ಮುಖಾಂತರ ನಾವು ಯಾರಾದರೂ ಉತ್ತಮರಿಂದ ಮಕ್ಕಳನ್ನು ಪಡೆದುಕೊಳ್ಳುವ ಅಂತ, ಯಾಕೆಂದರೆ ಆತನಿಗೆ ನೇರವಾಗಿ ತನ್ನ ಪತ್ನಿಯ ಜೊತೆಯಲ್ಲಿ ಸೇರಿ ಸಂತಾನವನ್ನು ಉಂಟು ಮಾಡುವಂತಹ ಆ ಒಂದು ವ್ಯವಸ್ಥೆ ಅವನದ್ದಾಗಿರಲಿಲ್ಲ, ಯಾಕೆಂದರೆ ಶಾಪ ಇತ್ತು ಅವನಿಗೆ. ಹಾಗಾಗಿ ನಿಯೋಗ ಪದ್ಧತಿ ಅಂತ. ಈಗ ನಿಯೋಗ ಪದ್ಧತಿಯಿಂದ ಯಾರಾದರೂ ಋಷಿಗಳನ್ನೋ ಬ್ರಾಹ್ಮಣರನ್ನೋ ಕರೆಯಿಸಿಕೊಳ್ಳುವ ಬದಲು ನನಗೆ ಈ ಮೊದಲೇ ದೂರ್ವಾಸರಿಂದ ವರಪ್ರಾಪ್ತವಾಗಿದೆ, ಆ ಪ್ರಕಾರವಾಗಿ ಯಾವುದಾದ್ರೂ ದೇವತೆಗಳನ್ನು ನಾನು ಕರೆಸ್ತೇನೆ ಅಂತ ಕುಂತಿ ಹೇಳುತ್ತಾಳೆ. ಪ್ರಾರಂಭದಲ್ಲಿ ಒಪ್ಪಿಕೊಳ್ಳುವುದಿಲ್ಲ, ಆದರೆ ಪಾಂಡುರಾಜ ಮನವೊಲಿಸಿದ ನಂತರ ಕುಂತಿ ಒಪ್ಪಿಕೊಂಡು ಮೂರು ಜನ ದೇವತೆಗಳನ್ನು ತಾನು ಆಹ್ವಾನಿಸಿ ಯಮಧರ್ಮರಾಯ, ಆನಂತರ ವಾಯುದೇವ ಹಾಗೂ ಇಂದ್ರ ಈ ಮೂವರನ್ನು ಮನವೊಲಿಸಿ ಅವರ ಮೂವರ ಅನುಗ್ರಹದಿಂದಾಗಿ ಕುಂತಿ ಹಾಗೂ ಪಾಂಡುವಿಗೆ ಕ್ರಮವಾಗಿ ಯುಧಿಷ್ಠಿರ, ಭೀಮಸೇನ ಹಾಗೂ ಮಧ್ಯಮ ಪಾಂಡವನಾದಂಥ ಅರ್ಜುನ, ಹೀಗೆ ಮೂರು ಮಕ್ಕಳು ಪ್ರಾಪ್ತರಾಗ್ತಾರೆ. ಮೂರು ಮಕ್ಕಳನ್ನು ಪಡೆದು ಸಂತೋಷಗೊಳ್ತಾನೆ ಪಾಂಡು. ಇನ್ನೂ ಇಬ್ಬರು ಮಕ್ಕಳಾಗಬೇಕು ಅಂತ ತಾನು ಬಯಸಿದರೆ ಕುಂತಿ ಒಪ್ಪುವುದಿಲ್ಲ. ಯಾಕೆಂದರೆ ಇನ್ನೂ ಒಂದು ಹೆಜ್ಜೆ ನಾನು ಮುಂದೆ ಹೋದೆ ನಿಯೋಗ ಪದ್ಧತಿ ಅಂತಾದರೆ ನಾನು ಸ್ವೈರಿಣಿ ಅಂತ ಅನ್ನಿಸಿಕೊಳ್ತೇನೆ, ವೇಶ್ಯೆ ಅಂತ ನನ್ನನ್ನು ಜನ ಕರೆಯಬಹುದು, ಆದ ಕಾರಣ ಮೂರಕ್ಕೆ ಸಾಕು ಅಂತ. ಆವಾಗ ಮಾದ್ರಿದೇವಿಯು ಕೂಡ ತಾನೂ ಆಸೆ ಪಡ್ತಾಳೆ, ನಾನೂ ತಾಯಿಯಾಗಬೇಕು, ನನಗೂ ಆ ಭಾಗ್ಯ ಬೇಕು ಅಂತ. ಆವಾಗ ಕುಂತಿ ಅವಳಲ್ಲಿದ್ದಂತಹ ಒಂದು ಮಂತ್ರವನ್ನು ಮಾದ್ರಿಗೆ ಹೇಳಿಕೊಡ್ತಾಳೆ. ಮಾದ್ರಿ ಆ ಮಂತ್ರವನ್ನು ಪಠಿಸಿ ಅಶ್ವಿನಿ ದೇವತೆಗಳನ್ನು ತಾನು ಬರಮಾಡಿಕೊಂಡು ಅಶ್ವಿನಿ ದೇವತೆಗಳ ಮುಖಾಂತರ ನಕುಲ ಸಹದೇವರನ್ನು ತಾನು ಪಡ್ಕೊಳ್ತಾಳೆ. ಈ ರೀತಿಯಾಗಿ ಪಾಂಡು ಮಹಾರಾಜನಿಗೆ ಐದು ಜನ ಸಂತಾನ, ಐದು ಜನ ಮಕ್ಕಳನ್ನು ಪಾಂಡು ಮಹಾರಾಜ ಪಡಿತಾನೆ. ಅತ್ಯಂತ ಸಂತೋಷಗೊಳ್ತಾನೆ ಪಾಂಡು, ಕುಂತಿ ಹಾಗೂ ಮಾದ್ರಿಯರ ಸಹಿತವಾಗಿ. ಅಲ್ಲಿ ಹಸ್ತಿನಾವತಿಯಲ್ಲಿ ಗಾಂಧಾರಿಗೂ ಕೂಡ ದುರ್ಯೋಧನಾದಿಗಳಾಗಿ ನೂರು ಜನ ಗಂಡು ಮಕ್ಕಳು ಹಾಗೂ ಇವಳ ಮನಸ್ಸಿನ ಇಂಗಿತದಂತೆ ವ್ಯಾಸರ ಅನುಗ್ರಹದಿಂದ ಹುಟ್ಟಿದವಳು ಇನ್ನೊಬ್ಬಳು ದುಶ್ಶಲ. ಈ ರೀತಿಯಾಗಿ ನೂರ ಒಂದು ಮಕ್ಕಳನ್ನು ಅಲ್ಲಿ ಧೃತರಾಷ್ಟ್ರನೂ ಪಡೀತಾನೆ. ಅದೇ ರೀತಿಯಾಗಿ ಧೃತರಾಷ್ಟ್ರನಿಗೆ ಯಾವಾಗ ಗಾಂಧಾರಿ ಬಸರಿಯಾಗಿದ್ಲೋ, ಗರ್ಭಿಣಿಯಾಗಿದ್ಲೋ, ಆಗ ಗಾಂಧಾರಿಯನ್ನು ನೋಡಿಕೊಳ್ಳುವುದಕ್ಕೆ ಜೊತೆಗೆ ಧೃತರಾಷ್ಟ್ರನ ಯೋಗಕ್ಷೇಮವನ್ನು ನೋಡಿಕೊಳ್ಳಿಕ್ಕೆ ಅಂತ ಒಬ್ಬಳು ವೇಶ್ಯಾಸ್ತ್ರೀಯನ್ನು ಗೊತ್ತುಪಡಿಸಿದ್ರು. ಆ ವೇಶ್ಯಾಸ್ತ್ರೀಯಿಂದ ಧೃತರಾಷ್ಟ್ರನಿಗೆ ಹುಟ್ಟಿದಂತಹ ಒಬ್ಬ ಮಗ ಇರ್ತಾನೆ, ಅವನೇ ಯುಯುತ್ಸು ಎಂಬುದಾಗಿ. ಈ ರೀತಿಯಾಗಿ ಇವರ ಸಂತಾನವು ಮುಂದುವರೆದಿರುತ್ತದೆ. ಸಂತೋಷವಾಗಿ ಕಾಡಿನಲ್ಲಿ ಪಾಂಡುರಾಜ ಇದ್ದಾನೆ. ಕಾಲ ಹೀಗೆ ಕಳೆದಿದೆ, ಮಕ್ಕಳಿಗಿನ್ನೂ ಚಿಕ್ಕ ವಯಸ್ಸು. ಆ ಸಂದರ್ಭದಲ್ಲಿ ಒಂದು ಬಾರಿ ವಾತಾವರಣ ಎಲ್ಲ ತುಂಬ ಆಹ್ಲಾದನೀಯವಾಗಿದೆ. ಎಲ್ಲ ಕಡೆಯಲ್ಲಿ ಕೂಡ ಮರಗಳಲ್ಲಿ ಹೂವುಗಳು ಹಣ್ಣುಗಳು ತುಂಬಿ ತೊಣಕಾಡ್ತಾ ಇದ್ದಾವೆ. ಅದೇ ರೀತಿಯಾಗಿ ಹೂವಿನ ಸುಗಂಧ ಬಂದು ಪಾಂಡುರಾಜನ ಮೂಗಿಗೆ ಅಪ್ಪಳಿಸ್ತದೆ. ವನವಿಹಾರಕ್ಕೆ ಅಂತ ಹೊರಟಿದ್ದಾನೆ. ತಾನು ತನ್ನ ಜೊತೆಯಲ್ಲಿ ಮಾದ್ರಿಯೂ ಇದ್ದಾಳೆ. ಇವರೆಲ್ಲ ಹೂವನ್ನು ಕೊಯ್ತಾ ಇದ್ದಾರೆ, ಪತ್ರಗಳನ್ನು ಪುಷ್ಪಗಳನ್ನು ದೇವರ ಪೂಜೆಗೆ ಅಂತ ದರ್ಭೆಗಳನ್ನು ಮುಂತಾದವುಗಳನ್ನೆಲ್ಲ ಸಂಗ್ರಹಿಸ್ತಾ ಸಂಗ್ರಹಿಸ್ತಾ ಆ ಅತ್ಯಂತ ಮಧುರವಾದಂತಹ ವಾತಾವರಣದಲ್ಲಿ ತಾವು ಕಾಡಿನ ಒಳಗಡೆ ಹೋಗಬೇಕಿದ್ದ ಹಾಗೆ ಇದ್ದಕ್ಕಿದ್ದ ಹಾಗೆ ಪಾಂಡುವಿಗೆ ಮಾದ್ರಿಯನ್ನು ನೋಡ್ತಾನೆ. ಅವನ ಮನಸ್ಸಿನಲ್ಲಿ ಕಾಮವಾಸನೆಯು ಪ್ರಬಲವಾಗ್ತದೆ. ಮಾದ್ರಿ ಅತ್ಯಂತ ಸುಂದರಿ. ಈ ದಿನ ಮಾದ್ರಿಯನ್ನು ನೋಡಿದಂತಹ ಪಾಂಡುವಿಗೆ ಆಕೆ ಇನ್ನಷ್ಟು ಸೌಂದರ್ಯವತಿಯಾಗಿ ಕಾಣ್ತಾಳೆ. ಅಬ್ಬಾ, ನನ್ನ ಪತ್ನಿ ಮಾದ್ರಿ ಎಷ್ಟು ಸುಂದರಿ ಅಂತ ತನಗೆ ಒದಗಿದಂತಹ ಶಾಪದ ವಿವೇಚನೆ ನೆನಪೇ ಇಲ್ಲದೆ ಪಾಂಡು ಮಹಾರಾಜ ಮಾದ್ರಿಯ ಸಮೀಪಕ್ಕೆ ಬರ್ತಾನೆ. ಏಕಾಂತ, ಕುಂತಿ ಇಲ್ಲ, ಮಕ್ಕಳೂ ಇಲ್ಲ, ಪಾಂಡು ಮತ್ತು ಮಾದ್ರಿ ಮಾತ್ರ. ಜೊತೆಯಲ್ಲಿ ಆ ವಾತಾವರಣವೂ ಹಾಗಿತ್ತು. ವಸಂತಕಾಲ, ಕೂಗುವಂತಹ ಕೋಗಿಲೆಗಳು, ಅರಳಿದಂತಹ ಹೂಗಳು, ಮರದಲ್ಲೆಲ್ಲ ತುಂಬಿ ತೊಣಕಾಡುತ್ತಿದ್ದಂತಹ ಫಲಗಳು, ಈ ಎಲ್ಲದರಿಂದಲೂ ಕೂಡ ವಾತಾವರಣದ ಈ ಸ್ಥಿತಿಯಿಂದಲೂ ಉನ್ಮತ್ತನಾಗಿದ್ದಂತಹ ಪಾಂಡು ಮಹಾರಾಜ ಮಾದ್ರಿಯ ಕೈ ಹಿಡಿದೆಳೆದಾಗ ಆಕೆ ಎಚ್ಚರಿಸ್ತಾಳೆ, ಬೇಡ, ಇದು ಸಲ್ಲದು ಅಂತ. ಆದರೆ ಪಾಂಡುವ ಕೇಳುವಂತಹ ಸ್ಥಿತಿಯಲ್ಲಿ ಪಾಂಡು ಇರುವುದಿಲ್ಲ, ಅವನಿಗೆ ಆ ವ್ಯವಧಾನ ಇರುವುದಿಲ್ಲ. ಅವನು ಮುಂದುವರಿತಾ ಹೋದ ಹಾಗೆ ಮೃತ್ಯು ಬಂದು ಅವನನ್ನು ಅಪ್ಪಿಕೊಳ್ಳುತ್ತದೆ. ಋಷಿಗಳ ಶಾಪ ಅಂತ ಹೇಳುವಂಥದ್ದು ಯಾವತ್ತೂ ಕೂಡ ಸುಳ್ಳಾಗುವುದಿಲ್ಲ, ಯಾಕೆಂದರೆ ಅದು ಬರೇ ಪದಗಳ ಗೊಂಚಲಾಗಿರಲಿಲ್ಲ ಅದು. ಹಾಗಾಗಿ ಅವರೆಲ್ಲ ಅವರ ತಪಶಕ್ತಿಯಿಂದ ಸಿದ್ಧಿಯನ್ನು ಪಡ್ಕೊಂಡು ಆಡಿದಂತಹ ಮಾತು ಶಾಪ, ಶಾಪರೂಪವಾಗಿ ಬಂದಿತ್ತದು. ಹೀಗಾಗಿ ಪಾಂಡು ಮೃತ್ಯುಲೋಕವನ್ನು ತಾನು ಸೇರ್ತಾನೆ. ಮಾದ್ರಿ ಜೋರಾಗಿ ಬೊಬ್ಬಿಡ್ತಾಳೆ. ಇವಳ ಈ ಬೊಬ್ಬೆಗೆ ಕುಂತಿ ಹಾಗೂ ಮಕ್ಕಳು ಅವರು ಶಿಬಿರದಲ್ಲಿದ್ದಾರೆ, ಕುಟೀರದಲ್ಲಿದ್ದಾರೆ. ಓಡೋಡಿ ಬರ್ತಾಳೆ ಕುಂತಿ. ಆಗ ಮಾದ್ರಿ ಹೇಳ್ತಾಳೆ, ಅಕ್ಕ, ಮಕ್ಕಳನ್ನು ಅಲ್ಲೇ ನಿಲ್ಲಿಸಿ ನೀನು ಮುಂದೆಗೆ ಬಾ ಅಂತ. ಆವಾಗ ಕುಂತಿಗೆ ಮನವರಿಕೆ ಆಗ್ತದೆ, ಏನೋ ಪ್ರಮಾದ ನಡೆದಿದೆ ಇಲ್ಲಿ ಅಂತ.
ಹಾಗೆ ಕುಂತಿ ಮಕ್ಕಳನ್ನು ಅಲ್ಲೇ ಬಿಟ್ಟು ತಾನು ಮುಂದೆ ಬಂದರೆ ಪತಿ ತನ್ನ ಪತಿ ಇನ್ನಿಲ್ಲವಾಗಿದ್ದಾನೆ, ಪಾಂಡು ಮಹಾರಾಜ ಅಸ್ತಂಗತನಾಗಿದ್ದಾನೆ. ಬಹಳ ದುಃಖಿಸ್ತಾರಂತೆ ಇಬ್ಬರೂ ಕೂಡ. ಇಷ್ಟೊತ್ತಿಗೆ ಮಕ್ಕಳೂ ಕೂಡ ಬಂದು ಅಲ್ಲಿಗೆ ತಲುಪಿದ್ದಾರೆ. ಆಗ ಕುಂತಿ ಹೇಳ್ತಾಳೆ ಮಾದ್ರಿಯಲ್ಲಿ, ನೀನು ಎಚ್ಚರಿಸಬಾರ್ದಾಗಿತ್ತ, ನಿನಗೆ ಗೊತ್ತಿತ್ತು ತಾನೆ, ಯಾಕೆ ಅವನನ್ನು ಮುಂದುವರಿಯಲಿಕ್ಕೆ ಬಿಟ್ಟು ಬಿಟ್ಟಿ ನೀನು ಅಂತ. ಆಗ ಮಾದ್ರಿ ಹೇಳುತ್ತಾಳೆ, ನನಗೆ ತಡೆಯುವಂತಹ ಸ್ಥಿತಿಯಲ್ಲಿ ಪಾಂಡು ಮಹಾರಾಜ ಇರಲಿಲ್ಲ, ನನ್ನ ತಪ್ಪಿನಿಂದಾಗಿ ಇವತ್ತು ಈ ಘಟನೆ ಸಂಭವಿಸಿದೆ, ಆದ ಕಾರಣ ಈ ಪತಿಯ ಜೊತೆಯಲ್ಲಿ ನಾನೂ ಕೂಡ ಸಹಗಮನ ಮಾಡಲಿಕ್ಕೆ ಇಚ್ಛಿಸ್ತೇನೆ ಅಂತ ಮಾದ್ರಿ ಹೇಳ್ತಾಳೆ. ಎಂತೂ ನಮ್ಮ ಗಂಡ ಪತಿದೇವ ಅವನು ಅವನ ಆಯುಷ್ಯ ಪೂರ್ಣವಾಯಿತು, ಅಸ್ತಂಗತನಾಗಿದ್ದಾನೆ, ಈಗ ಚಿತೆ ಏರುವಂತಹ ಸೌಭಾಗ್ಯ ನನ್ನದಾಗಬೇಕು, ಯಾಕೆಂದರೆ ನನ್ನಿಂದ ಪಾಂಡು ಮಹಾರಾಜನಿಗೆ ಈ ಗತಿ ಬಂತು ಅಂತ ಆಕೆ ಕೇಳಿಕೊಳ್ಳುತ್ತಾಳೆ ಮಾದ್ರಿ. ಈ ಸಂದರ್ಭದಲ್ಲಿ ಮೊದಲಿಗೆ ಕುಂತಿ ಒಪ್ಪುವುದಿಲ್ಲ, ಹಿರಿಯವಳು ನಾನು, ನಾನೇ ಅಗ್ನಿ ಪ್ರವೇಶ ಮಾಡಬೇಕು ಅಂತ ಹೇಳಿದರೆ ಮಾದ್ರಿ ಹೇಳ್ತಾಳೆ, ನಾನು ಉಳ್ಕೊಂಡ್ರೆ ಮಕ್ಕಳಿಗೆ ನನ್ನಿಂದ ಅನ್ಯಾಯ ಆಗಬಹುದು, ಯಾಕೆಂದರೆ ನಿನ್ನ ಮೂವರು ಮಕ್ಕಳನ್ನು ಜೊತೆಗೆ ನನ್ನ ಮಕ್ಕಳನ್ನು ಸಮಭಾವದಿಂದ ನೋಡುವಂತಹ ಮನಸ್ಥಿತಿ ನನ್ನದಲ್ಲ ಅಂತ ನನ್ನ ನನಗೆ ತೋರ್ತದೆ, ಅಂತಹ ಧರ್ಮನಿಷ್ಠೆ ನನ್ನಲ್ಲಿಲ್ಲ, ಆದರೆ ನೀನು ಹಾಗಲ್ಲ, ಧೃತಿಂ ಕುಂತ್ಯಾಹ ಅಂತ ನಾವು ನೋಡಿದ್ದೇವೆ ಮಹಾಭಾರತದ ಲಕ್ಷಣಗಳನ್ನು ನೋಡುವಾಗ. ನಿನ್ನಲ್ಲಿ ಧೈರ್ಯ ಹೆಚ್ಚು, ನಿನ್ನಲ್ಲಿ ತಾಳ್ಮೆ ಹೆಚ್ಚು, ಸಹನೆ ಹೆಚ್ಚು, ಹಾಗಾಗಿ ನನ್ನ ಮಕ್ಕಳನ್ನು ನಿನಗೆ ಒಪ್ಪಿಸಿ ನಾನೇ ಅಗ್ನಿ ಪ್ರವೇಶವನ್ನು ಮಾಡ್ತೇನೆ, ಸಹಗಮನವನ್ನು ಮಾಡ್ತೇನೆ ಅಂತ ಮಾದ್ರಿ ಹೇಳ್ತಾಳೆ. ಆವಾಗ ಕುಂತಿ ತೆಗೆದುಕೊಳ್ಳುವಂತಹ ಒಂದು ನಿರ್ಧಾರ ನೋಡಿ, ತನ್ನ ಮಗನಾದಂತಹ ಯುಧಿಷ್ಠಿರನನ್ನು, ಧರ್ಮರಾಯನನ್ನು ಮುಂದೆ ಕರೀತಾಳೆ. ಧರ್ಮರಾಯನ ಕೈಯಲ್ಲಿ ಮಾದ್ರೀದೇವಿ ತನ್ನ ಇಬ್ಬರು ಮಕ್ಕಳ ಕೈಯನ್ನಿಡ್ತಾಳೆ, ನಕುಲ ಸಹದೇವರನ್ನು ಇಟ್ಟು, ನಿನ್ನ ಧೈರ್ಯದ ಮೇಲೆ ಇವರಿಬ್ಬರನ್ನೂ ಕೂಡ ಇಲ್ಲಿ ಬಿಟ್ಟು ನಾನು ಹೋಗ್ತೇನಪ್ಪ ಅಂತ ಮಾದ್ರಿ ಹೇಳ್ತಾಳೆ. ಕುಂತಿ ಯಾಕೆ ಹೀಗೆ ಮಾಡಿದ್ಲು, ಧರ್ಮರಾಯನ ಕೈಯಿಂದ ಯಾಕೆ ಮಾತು ತೆಗೆಸಿಕೊಂಡ್ಲು ಅಂದರೆ ಇಲ್ಲಿ ಕುಂತಿಯ ಧರ್ಮನಿಷ್ಠೆಯೂ ಉಂಟು. ಒಂದು ವೇಳೆ ಕುಂತಿ ತಪ್ಪಾಗಿ ನಡೆದರೂ ಕೂಡ ಧರ್ಮರಾಯ ಎಚ್ಚರಿಸ್ತಾನೆ. ಯಾಕೆಂದರೆ ಧರ್ಮರಾಯ ಸಾಕ್ಷಾತ್ ಯಮಧರ್ಮನ ಮಗ, ಅವನು ಯಾವತ್ತೂ ಅನ್ಯಾಯ ಮಾಡುವವನಲ್ಲ, ಅನ್ಯಾಯಕ್ಕೆ ಪ್ರೋತ್ಸಾಹ ಕೊಡುವಂಥವನೂ ಅಲ್ಲ. ಹಾಗಾಗಿ ಅವನ ಕೈಯಿಂದಲೇ ಮಾತು ತೆಗೆದುಕೊಳ್ತಾಳೆ. ಅಲ್ಲದೆ ಕುಂತಿ ಶಾಶ್ವತವೂ ಅಲ್ಲ. ಮಧ್ಯದಲ್ಲೇನಾದರೂ ಕುಂತಿಗೇನಾದರೂ ಆಗಿ ಆಕೆಯೂ ಕೂಡ ಪತಿಯ ದಾರಿ ದಾರಿಯನ್ನು ಅನುಸರಿಸಿ ಹೊರಟ್ರೆ ಮಕ್ಕಳು ಅನಾಥರಾಗಬಾರದು. ತಂದೆಯ ಸ್ಥಾನದಲ್ಲಿ ನೀನಿದ್ದಿ, ನಿನ್ನ ಭರವಸೆಯ ಮೇಲೆ ನನ್ನ ಮಕ್ಕಳನ್ನು ಬಿಟ್ಟು ಹೋಗ್ತಿದ್ದೇನೆ ಅಂತ ಈ ಯುಧಿಷ್ಠಿರನ ಕೈಯಲ್ಲಿ ತನ್ನ ಮಕ್ಕಳ ಕೈಯನ್ನಿಟ್ಟು ಮಾತು ತೆಗೆದುಕೊಳ್ತಾಳಂತೆ ಮಾದ್ರಿ. ಆನಂತರ ಕುಂತಿ ಸಮ್ಮುಖದಲ್ಲಿ ಆ ಊರಲ್ಲಿದ್ದಂಥ, ಆ ಕಾಡಲ್ಲಿದ್ದಂಥ ಎಲ್ಲ ಋಷಿಗಳು ಮಹರ್ಷಿಗಳು ಎಲ್ಲರೂ ಅಲ್ಲಿ ಬರ್ತಾರೆ. ಅವರೆಲ್ಲರ ಮಾರ್ಗದರ್ಶನದ ಪ್ರಕಾರ ಪಾಂಡು ಹಾಗೂ ಮಾದ್ರಿಯರ ಇವರಿಬ್ಬರ ಆ ಅಂತ್ಯ ಸಂಸ್ಕಾರ ಅಂತ ಹೇಳುವಂಥದ್ದು ನೆರವೇರುತ್ತದೆ. ಅಂದರೆ ಮಾದ್ರಿ ಪಾಂಡುವಿನ ಚಿತೆಯನ್ನು ಪ್ರವೇಶ ಮಾಡ್ತಾಳೆ. ಈ ರೀತಿಯಾಗಿ ಪಾಂಡು ಹಾಗೂ ಮಾದ್ರಿಯರ ಆ ಒಂದು ಚರಿತ್ರೆ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಅವರ ಪಾತ್ರದ ಆ ಒಂದು ನಿರೂಪಣೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಇಲ್ಲಿಂದ ಮುಂದೆ ಋಷಿಗಳೆಲ್ಲರೂ ಈಗ ಆಲೋಚನೆ ಮಾಡ್ತಾರೆ, ಪಾಂಡು ಮಹಾರಾಜ ಅವನ ಪತ್ನಿಯನ್ನು ಹಾಗೂ ಮಕ್ಕಳನ್ನು ನಮಗೆ ಒಪ್ಪಿಸಿ ತಾನು ತನ್ನ ಮೋಕ್ಷಧಾಮಕ್ಕೆ ತಾನು ತೆರಳಿದ್ದಾನೆ. ಅಂದರೆ ಪಾಂಡು ಮಹಾರಾಜನಿಗೆ ಆ ಮಹರ್ಷಿಗಳ ಮೇಲೆ ಅತ್ಯಂತ ಹೆಚ್ಚು ನಂಬಿಕೆ ಇತ್ತು, ಪ್ರೀತಿ ಇತ್ತು, ಆದರ ಭಾವದಿಂದ ಅವರನ್ನು ನೋಡ್ತಿದ್ದ. ಈಗ ಹೆಂಡತಿ ಹಾಗೂ ಮಕ್ಕಳು ಅನಾಥರಾಗಿದ್ದಾರೆ, ಇವರನ್ನು ಇಲ್ಲೇ ಬಿಟ್ಟು ನಾವು ನಮ್ಮಷ್ಟಕ್ಕೆ ಇರುವುದು ಸರಿಯಾ? ಋಷಿಗಳು ಮಹರ್ಷಿಗಳು ಆಲೋಚನೆ ಮಾಡ್ತಾರೆ, ಇವರಿಗೇನಾದರೂ ಒಂದು ದಾರಿ ಮಾಡಬೇಕೀಗ, ಈ ಕಾಡಲ್ಲೇ ಬಿಡುವುದು ಯೋಗ್ಯವಲ್ಲ, ಯಾಕೆಂದರೆ ಅವರಿಗೆ ರಕ್ಷಣೆ ಇಲ್ಲ. ಆದ ಕಾರಣ ಇವರನ್ನು ಕರೆದುಕೊಂಡು ನಾವು ಹಸ್ತಿನಾವತಿಗೆ ಹೋಗೋಣ, ಭೀಷ್ಮಾಚಾರ್ಯರ ಬಳಿಗೆ ಹೋಗುವ ಅಂತ ತಾವು ತೀರ್ಮಾನ ಮಾಡ್ತಾರೆ. ಹಾಗೂ ಅವರಿಬ್ಬರ ಚಿತಾಭಸ್ಮವನ್ನು ಕೂಡ ಸಂಗ್ರಹಿಸಲಾಗ್ತದೆ. ಮಾದ್ರಿ ಹಾಗೂ ಕುಂತಿ ಇವರಿಬ್ಬರ ಚಿತಾಭಸ್ಮವನ್ನು ಸಂಗ್ರಹಣೆ ಮಾಡಿಕೊಂಡು ನೇರವಾಗಿ ಅಲ್ಲಿಂದ ಇವರು ಹೋಗುವಂಥದ್ದು. ಪಾಂಡು ಮಹಾರಾಜ ಹಾಗೂ ಕುಂ ಮಾದ್ರಿ ಇವರಿಬ್ಬರ ಚಿತಾಭಸ್ಮವನ್ನು ತೆಗೆದುಕೊಂಡಿದ್ದಾರೆ. ಮಕ್ಕಳನ್ನು ಹಾಗೂ ಕುಂತಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಹಸ್ತಿನಾವತಿಯ ಕಡೆಗೆ ಪ್ರಯಾಣ ಮಾಡಿದ್ದಾರೆ. ಈ ಮೊದಲೇ ಗೂಢಚಾರರಿಂದ ಸಂಪೂರ್ಣ ವಿವರ ಲಭ್ಯವಾಗಿದೆ ಧೃತರಾಷ್ಟ್ರನಿಗೆ. ಕಾಡಿನಿಂದ ಈ ರೀತಿಯಾಗಿ ಬರ್ತಾ ಇದ್ದಾರೆ, ನಗರಕ್ಕೆ ಆಗಮಿಸುತ್ತಿದ್ದಾರೆ ಅಂತ ಎಲ್ಲರೂ ಬಂದು ನಗರ ದ್ವಾರದಲ್ಲಿ ಬಂದು ತಾವು ನಿಂತುಕೊಂಡಿದ್ದಾರೆ. ನಗರ ದ್ವಾರದಲ್ಲಿ ಬಂದು ನಿಂತಾಗ ಹೋಗಿದ್ದಾನೆ ಧೃತರಾಷ್ಟ್ರನು ಹೋಗಿದ್ದಾನೆ, ಭೀಷ್ಮ, ದ್ರೋಣ, ಕ್ಷಮಿಸಿ ದ್ರೋಣ ಇಲ್ಲ ಇಲ್ಲಿ, ಭೀಷ್ಮ ಇರ್ಬೋದು, ಕೃಪಾಚಾರ್ಯರಿರ್ಬೋದು, ಇವರೆಲ್ಲರೂ ಕೂಡ ಅಲ್ಲಿ ಹೋಗಿದ್ದಾರೆ. ಹೋದಾಗ ಎದುರಿಗೆ ಬಂದಂತಹ ಕುಂತಿ ಅವಳ ಅಮಂಗಳ ಸ್ವರೂಪವಾದಂತಹ ರೂಪವನ್ನು ನೋಡಿ ಬಹಳ ದುಃಖಿಸ್ತಾರಂತೆ ಭೀಷ್ಮಾಚಾರ್ಯರು. ಜೊತೆಗೆ ಪಾಂಡು ಇಲ್ಲ ಅಂತ ಹೇಳುವಂತಹ ವಿಚಾರ ಬೇರೆ ತಿಳಿಯಿತು. ಪಾಂಡು ಎಂಥವನು ಅಂತ ಮತ್ತೊಮ್ಮೆ ನೆನಪು ಮಾಡಿಕೊಳ್ತಾರೆ. ಚಕ್ರವರ್ತಿಯಾಗಿದ್ದವನು, ಇಡೀ ಕುರುಜಾಂಗಲದಲ್ಲೆಲ್ಲ ತಾನು ಸುತ್ತಿ ಅಪಾರವಾದಂತಹ ಧನಕನಕವನ್ನು, ಕಪ್ಪ ಕಾಣಿಕೆಯನ್ನು ತಂದು ಹಸ್ತಿನಾವತಿಯಲ್ಲಿ ರಾಶಿ ಹಾಕಿದ್ದವನು. ಅವನ ಸೌಂದರ್ಯಕ್ಕಾಗಲಿ ಅವನ ಶೌರ್ಯಕ್ಕಾಗಲಿ ಎಣೆಯೇ ಇರಲಿಲ್ಲ. ಅವನ ರೂಪವನ್ನು ನೋಡಿ ಒಲಿದು ಬಂದವಳು ಕುಂತಿ. ಇಂತಹ ಪಾಂಡು ಇವತ್ತು ಇನ್ನಿಲ್ಲ ಅಂತ ಭೀಷ್ಮಾಚಾರ್ಯರು ಹಾಗೂ ಧೃತರಾಷ್ಟ್ರ ಮುಂತಾದವರೆಲ್ಲ ಬಹಳ ದುಃಖಿಸ್ತಾರೆ. ಜೊತೆಯಲ್ಲಿ ಅಲ್ಲಿ ಗಾಂಧಾರಿಯೂ ಬಂದಿದ್ದಾಳೆ. ಪ್ರಜಾಜನರೆಲ್ಲರೂ ಬಹಳಷ್ಟು ಗೋಳಾಡ್ತಾರೆ. ಯಾಕೆಂದರೆ ಪಾಂಡು ಮಹಾರಾಜ ಆ ಎಲ್ಲ ಪ್ರಜೆಗಳನ್ನು ಕೂಡ ತನ್ನ ಮಕ್ಕಳಂತೆ ಕಂಡಿದ್ದ. ಈ ರೀತಿಯಾಗಿ ಜೊತೆಗೆ ಅತ್ಯಂತ ಪ್ರೀತಿಪೂರ್ವಕವಾದಂತಹ ಮಾತುಗಳನ್ನು ಆಡ್ತಾರೆ, ಅವಳಿಗೆ ಸಾಂತ್ವನವನ್ನು ಮಾಡ್ತಾರೆ ಕುಂತಿಗೂ ಮಕ್ಕಳಿಗೂ. ಮರಳಿ ಅವರೆಲ್ಲರೂ ಕೂಡ ಹಸ್ತಿನಾವತಿಗೆ ಭೀಷ್ಮಾಚಾರ್ಯರ ಆಶ್ರಯಕ್ಕೆ ಎಲ್ಲರೂ ತೆರಳುತ್ತಾರೆ. ಆ ಬಂದಿದ್ದಂತಹ ಋಷಿಮುನಿಗಳೆಲ್ಲರೂ ಭೀಷ್ಮಾಚಾರ್ಯರ ಬಳಿಯಲ್ಲಿ ಆ ಕುಂತಿಯನ್ನು ಅವಳ ಮಕ್ಕಳನ್ನು ಅವರ ಸುಪರ್ದಿಗೆ ಒಪ್ಪಿಸಿ ತಾವು ಮತ್ತೆ ಹಿಂದಿರುಗಿ ಹೋಗ್ತಾರೆ. ಅಂದರೆ ಅವರ ಕರ್ತವ್ಯ ಇಲ್ಲಿಗೆ ಮುಗಿಯಿತು. ಮಕ್ಕಳನ್ನು ಕಾಡಿನಲ್ಲಿ ಅನಾಥನನ್ನಾಗಿಸದೆ ತಂದು ಅವರೆಲ್ಲಿ ಸೇರಬೇಕೋ ಅಲ್ಲಿಗೆ ಸೇರಿಸಿ ಬಿಟ್ಟಿದ್ದಾರೆ. ಯಾಕೆಂದರೆ ಇವರೆಲ್ಲರೂ ಕೂಡ ಹಸ್ತಿನಾವತಿಯ ಕುರುವಂಶದ ಕುಡಿಗಳು ಅಂತ ಹೇಳುವಂಥದ್ದು. ಇಲ್ಲಿಗ ಹೇಳ್ಬೋದು, ಇವರೆಲ್ಲ ಧರ್ಮರಾಯಾದಿಗಳೆಲ್ಲ ದೇವತೆಗಳಿಂದ ಹುಟ್ಟಿದವರು ನಿಯೋಗ ಪದ್ಧತಿಯಲ್ಲಿ, ಮತ್ತವರದ್ದು ಕುರುವಂಶ ಆಗುವುದು ಹೇಗೆ? ಈ ಕೌರವರಾದರೂ ಕೂಡ ನೇರವಾಗಿ ಧೃತರಾಷ್ಟ್ರನಿಂದ ಗಾಂಧಾರಿಯಲ್ಲಿ ಹುಟ್ಟಿದವರು ಅಂತ ನಾವು ಚಿಂತನೆ ಮಾಡಿದರೆ, ಧೃತರಾಷ್ಟ್ರ, ವಿದುರ ಹಾಗೂ ಪಾಂಡು ಇವರು ಮೂವರೂ ಕೂಡ ನಿಯೋಗ ಪದ್ಧತಿಯಿಂದಲೇ ಹುಟ್ಟಿದವರು. ಈ ಮಾತೆಲ್ಲ ಮುಂದೆ ಬರ್ತದೆ. ನೀವು ಪಾಂಡವರಲ್ಲ, ನೀವು ಕುರುವಂಶದವರಲ್ಲ. ವಾಸ್ತವವಾಗಿ ಹೇಳಬೇಕು ಅಂತಾದರೆ ಈ ಯುಧಿಷ್ಠಿರಾದಿಗಳು ಕೂಡ ಕೌರವರೇ. ಆದರೆ ಕೌರವರು ಅಂತ ಅವರನ್ನವರು ಕರೆಸಿಕೊಂಡವರು ದುರ್ಯೋಧನಾದಿಗಳು. ಕುರುವಂಶದಲ್ಲಿ ಬಂದವರೆಲ್ಲ ಕೌರವರು. ಆದರೆ ಇವರು ಪಾಂಡುವಿನ ಮಕ್ಕಳು ಅಂತ ಇವರನ್ನು ಸಪರೇಟ್ ಮಾಡಿ ಇವರಿಗೇ ಒಂದು ಹೆಸರಿಟ್ಟು ಅವರನ್ನು ಈ ರೀತಿ ಪಾಂಡವರು ಅಂತ ಗುರುತಿಸಿದ್ದು ದುರ್ಯೋಧನ. ಅವನ ದುಷ್ಟಬುದ್ಧಿಯ ಪರಾಕಾಷ್ಠೆಯಲ್ಲಿ ಇದೂ ಒಂದು ಅಂತ. ಇಲ್ಲಿ ಈಗ ಕೌರವರು ಅಂತಲೇ ಅವರನ್ನು ತೀರ್ಮಾನ ಮಾಡಲಾಗುತ್ತದೆ. ನಿಯೋಗ ಪದ್ಧತಿ ನಮ್ಮದು ತಪ್ಪು, ನನ್ನ ತಾಯಿ ಅಳವಡಿಸಿಕೊಂಡದ್ದು ಅಂತಾದರೆ ನಿನ್ನ ತಂದೆಯೆಲ್ಲ ಅವರು ಹೇಗೆ ಜನಿಸಿದ್ರು ಅಂತ ಮುಂದೆ ಕೇಳಲಾಗ್ತದೆ ಭೀಮಸೇನ ಹಾಗೂ ಅರ್ಜುನನಿಂದಾಗಿ. ಯಾಕೆಂತ ಹೇಳಿದರೆ ನಮಗೆಲ್ಲ ಗೊತ್ತೇ ಇದ್ದದ್ದು, ಭೀಮ, ಪಾಂಡು, ಕ್ಷಮಿಸಿ ವಿದುರ, ಪಾಂಡು ಹಾಗೂ ಧೃತರಾಷ್ಟ್ರ ಈ ಮೂವರೂ ಕೂಡ ನಿಯೋಗ ಪದ್ಧತಿಯಿಂದ ವೇದವ್ಯಾಸರಿಂದ ಈ ಅಂಬಿಕೆ ಹಾಗೂ ಅಂಬಾಲಿಕೆಯರಲ್ಲಿ ತಾವು ಹುಟ್ಟಿ ಬಂದಿದ್ರು. ಹೀಗಾಗಿ ಇವರೂ ಕೂಡ ಕೌರವರು ಅಂತ ಪರಿಗಣಿಸಲಾಗ್ತದೆ. ಏನೇ ಇರಲಿ, ಭೀಷ್ಮಾಚಾರ್ಯರು ಅತ್ಯಂತ ಆದರದಿಂದ ಪ್ರೀತಿಯಿಂದ ಇವರನ್ನು ನೋಡ್ಕೊಳ್ತಾ ಇದ್ದಾರೆ, ನೋಡ್ಕೊಳ್ತಾರೆ. ಅಲ್ಲಿ ಬಂದದ್ದಂತಹ ಚಿತಾಭಸ್ಮ ಏನಿತ್ತಲ್ಲ, ಮಾದ್ರಿ ಹಾಗೂ ಪಾಂಡು ಮಹಾರಾಜರದ್ದು, ಅದಕ್ಕೆ ಯೋಗ್ಯವಾದಂತಹ ಎಲ್ಲ ಅಂತಿಮ ವಿಧಿವಿಧಾನಗಳನ್ನು ನೆರವೇರಿಸಲಾಗುತ್ತದೆ. ಹಾಗೂ ಹದಿನೇಳು ದಿನ ಕಳೆದಿರುತ್ತದೆ. ಈ ಮಕ್ಕಳನ್ನು ಕರ್ಕೊಂಡು ಋಷಿಮುನಿಗಳು ಹಸ್ತಿನಾವತಿಗೆ ಪ್ರವೇಶಿಸುವಾಗ ಹದಿನೇಳು ದಿನ ಕಳೆದಿದೆ. ಆ ನಂತರದ ಉಳಿದ ಎಲ್ಲ ಕಾರ್ಯಗಳನ್ನು ಕೂಡ ಅಲ್ಲಿ ಮಾಡಲಾಗುತ್ತದೆ. ಮಕ್ಕಳು ಭೀಷ್ಮಾಚಾರ್ಯರ ಸುಪದ್ರಿಯಲ್ಲಿ ಸುಪರ್ದಿಯಲ್ಲಿದ್ದಾರೆ. ಭೀಷ್ಮಾಚಾರ್ಯರು ಹಲವಷ್ಟು ವಿದ್ಯಾಭ್ಯಾಸಗಳನ್ನು ಆ ಮಕ್ಕಳಿಗೆ ಮಾಡಿಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಒಂದು ದಿನ ಮತ್ತೆ ವೇದವ್ಯಾಸರು ಬರ್ತಾರೆ ಹಸ್ತಿನಾವತಿಗೆ. ಬಂದಂತಹ ವೇದವ್ಯಾಸರು ನೇರವಾಗಿ ಸತ್ಯವತಿಯನ್ನು ಭೇಟಿಯಾಗ್ತಾರೆ. ತನ್ನ ತಾಯಿಯಾದಂತಹ ಸತ್ಯವತಿಯನ್ನು ಭೇಟಿಯಾಗಿ ಸತ್ಯವತಿಯ ಬಳಿಯಲ್ಲಿ ಹೇಳ್ತಾರೆ, ನೋಡಮ್ಮ, ಕುರುಕುಲಕ್ಕೆ ಅತ್ಯಂತ ದೊಡ್ಡ ಕಷ್ಟ ಬಂದೊದಗಿದೆ, ಬಹಳ ಕಷ್ಟದ ಕಾಲ ಈಗ ಕುರುಕುಲಕ್ಕೆ. ಆದ ಕಾರಣ ಇನ್ನು ಮುಂದೆ ಸಂಪೂರ್ಣ ವಿನಾಶವನ್ನೇ ನೀನು ನೋಡುವವನಿದ್ದಿ. ಆದ ಕಾರಣ ಸಾಕು, ಇನ್ನು ನಿನ್ನ ಈ ಭೂಮಿಯ ಮೇಲಿನ ವಾಸ ಸಾಕು, ನೀನು ವಾನಪ್ರಸ್ಥಕ್ಕೆ ಹೋಗಬೇಕು, ನೀನು ಅರಣ್ಯದ ದಾರಿಯನ್ನು ಹಿಡಿಯಬೇಕು. ಇಲ್ಲಿನ ಈ ಅರಮನೆಯ ಮೋಹ ವ್ಯಾಮೋಹ, ನಿನ್ನವರು ಅಂತ ಹೇಳುವಂತಹ ಪ್ರೀತಿ, ಇದೆಲ್ಲವನ್ನೂ ಕೂಡ ಬಿಟ್ಟು ಬಿಡು. ನೀನು ನಿನ್ನ ದಾರಿಗೆ ನೋಡಿಕೋ, ನಿನ್ನ ಮೋಕ್ಷ ಸಾಧನೆಗೆ ಬೇಕಾದಂತಹ ಪ್ರಯತ್ನವನ್ನು ಮಾಡು. ಈ ಭೋಗದ ಮೇಲಿನಂತಹ ಮೋಹವನ್ನು ನೀನು ತ್ಯಜಿಸು ಅಂತ ಬಂದು ವೇದವ್ಯಾಸರು ಸತ್ಯವತಿಗೆ ಹೇಳುತ್ತಾರೆ. ಅಂದರೆ ಮುಂದೆ ಏನೆಲ್ಲ ನಡೀತದೆ ಅಂತ ಹೇಳುವಂಥದ್ದು ವೇದವ್ಯಾಸರಿಗೆ ಮೊದಲೇ ಗೊತ್ತಿತ್ತು. ನಾವು ಹೇಳುವ ಹಾಗೆ ವೇದವ್ಯಾಸರು ಕೇವಲ ಮಹಾಭಾರತದ ಗ್ರಂಥ ರಚನಾಕಾರರು ಮಾತ್ರ ಅಲ್ಲ, ವೇದವ್ಯಾಸರು ಮಹಾಭಾರತದಲ್ಲಿ ಒಂದು ಪಾತ್ರವೂ ಕೂಡ ಆಗಿದ್ರು ಅಂತ ಹೇಳುವಂಥದ್ದನ್ನು ನಾವಿಲ್ಲಿ ನೆನಪಿಟ್ಟುಕೊಳ್ಬೇಕು. ವೇದವ್ಯಾಸರು ತಾವೇ ಬಹುಮುಖ್ಯ ಪಾತ್ರ. ಎಲ್ಲೆಲ್ಲಿ ಮಹಾಭಾರತ ನಿಲ್ತದೆ ಅಂತ ಹೇಳುವಂತಹ ಸಂದರ್ಭ ಬರ್ತದೆ ನೋಡಿ, ಅಲ್ಲೆಲ್ಲ ವೇದವ್ಯಾಸರು ಬಂದು ಮಹಾಭಾರತವನ್ನು ಮುಂದೆ ನಡೆಸಿಕೊಂಡು ಹೋಗ್ತಾರೆ. ಅಂದರೆ ಯಾವಾಗ ನಾವು ನೆನಪು ಮಾಡ್ಕೊಳ್ಬೋದು, ಯಾವಾಗ ವಿಚಿತ್ರ ವೀರ್ಯ ಸಾವಿಗಿಡ್ತಾನೋ ಸಾವಿಗೀಡಾಗುತ್ತಾನೋ ಆಗ ಕುರುಕುಲಕ್ಕೆ ಮುಂದೆ ಸಂತಾನ ಇಲ್ಲ, ಅಂಬಿಕೆ ಅಂಬಾಲಿಕೆಯರು ಇನ್ನೂ ತಾಯಿಯಾಗಿಲ್ಲ, ಆವಾಗ ಏನು ಮಾಡೋದು, ಮಹಾಭಾರತ ಅಲ್ಲೇ ನಿಲ್ತಿತ್ತು. ಅಂತಹ ಸಂದರ್ಭದಲ್ಲಿ ಸತ್ಯವತಿ ದೇವಿ ಭೀಷ್ಮಾಚಾರ್ಯರನ್ನು ಸಂಪರ್ಕಿಸಿದ್ರೂ ಕೂಡ ಭೀಮಾಚಾರ್ಯರು ಪ್ರತಿಜ್ಞೆಯ ಕಾರಣ ಇಟ್ಟು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಆಗಾದಾಗ ಸತ್ಯವತಿಗೆ ನೆನಪಾಗುವಂಥದ್ದು ವೇದವ್ಯಾಸರು. ಆವಾಗ ವೇದವ್ಯಾಸರು ಬರ್ತಾರೆ ಹಾಗೂ ಅಂಬಿಕೆ ಅಂಬಾಲಿಕೆಯರಿಗೆ ಅನುಗ್ರಹಿಸ್ತಾರೆ.
ಜೊತೆಗೆ ಆ ದಾಸಿಗೂ ಕೂಡ. ಹೀಗೆ ಆ ಮೂರು ಮಕ್ಕಳು ಹುಟ್ಟಿ ಮುಂದೆ ಅವರ ಸಂತಾನವು ಬರುವಂಥದ್ದು, ಧೃತರಾಷ್ಟ್ರ, ಪಾಂಡು ಹಾಗೂ ವಿದುರರು. ಹೀಗೆ ಅಲ್ಲಿ ಒಂದು ನಿಲ್ಲುವ ಸಂದರ್ಭ ಇತ್ತು. ಆಗ ಮತ್ತೆ ವೇದವ್ಯಾಸರು ಬಂದು ಮಹಾಭಾರತವನ್ನು ಮುಂದುವರೆಸಿದರು. ಅವರು ಅದರಲ್ಲೊಂದು ಪಾತ್ರ. ಹಾಗಾಗಿ ಈ ಮಹಾಭಾರತ ಅಂತ ಹೇಳುವಂಥದ್ದು ಕಟ್ಟು ಕಥೆಯಲ್ಲ, ಕಲ್ಪನೆಯಲ್ಲ, ವೇದವ್ಯಾಸರ ಅನುಭವದ ವಾಕ್ಯಗಳಿಲ್ಲಿರುವಂಥದ್ದು, ಅನುಭವದ ಶಬ್ದಗಳು, ಅನುಭವವೇ ಈ ಮಹಾಭಾರತದುದ್ದಕ್ಕೂ ನಾವು ಕಾಣಬಹುದು ಅಂತ ಹೇಳುವಂಥದ್ದು. ಈ ರೀತಿಯಾಗಿ ಸತ್ಯವತಿ ಹಾಗೂ ಅಂಬಿಕೆ ಅಂಬಾಲಿಕೆಯರು ಕೂಡ ಈ ಸಂದರ್ಭದಲ್ಲಿ ತೀರ್ಮಾನ ಮಾಡ್ತಾರೆ. ವೇದವ್ಯಾಸರು ಬಂದು ಹೇಳಿದ ಮೇಲೆ ಸತ್ಯವತಿ ಯೋಚಿಸ್ತಾಳೆ, ಹೌದು, ಕುರುಕುಲದ ಅಂತ್ಯ ಅಂತ ಹೇಳ್ತಾ ಇದ್ದಾನೆ. ಯಾಕೆಂತ ಹೇಳಿದ್ರೆ ದುರ್ಯೋಧನನ ಮುಂದಿನ ನಡೆ ಏನಿರ್ಬೋದು ಅಂತ ಹೇಳುವಂಥದ್ದು ವೇದವ್ಯಾಸರಿಗೆ ಗೊತ್ತು. ಯಾಕೆಂದ್ರೆ ಅವನು ಹುಟ್ಟುವಾಗಲೇ ನಾವು ನೋಡಿದ್ದೇವೆ, ಕತ್ತೆಗಳೆಲ್ಲ ಅರಚಿತಂತೆ, ಪಕ್ಷಿಗಳೆಲ್ಲ ವಿಕಾರವಾಗಿ ತಾವು ಕೂಗಿಕೊಂಡಿತಂತೆ, ಆಕಾಶದಿಂದ ಕೀವು ಬಿತ್ತು, ಮಲ ಬಿತ್ತು, ರಕ್ತ ಬಿತ್ತು, ಮಾಂಸ ಬಿತ್ತು, ಏನೆಲ್ಲ ಆಕಾಶದಿಂದ ಕೆಳಗೆ ಉದುರ್ಲಿಕ್ಕೆ ಪ್ರಾರಂಭವಾಯಿತಂತೆ. ಕತ್ತೆಗಳು ಕಿರುಚಾಡ್ತಾ ಇದ್ದಾವೆ. ಎಲ್ಲ ಶುಭ ಸೂಚಕವಾದಂತಹ ಪ್ರತಿಯೊಂದು ವಸ್ತುಗಳೂ ಕೂಡ ಎಲ್ಲವೂ ಮೌನವಾಗಿದೆ, ಅವುಗಳೆಲ್ಲ ಕಣ್ಣೀರು ಗರೆಸ್ತಾ ಇದ್ದಾವೆ. ಆವಾಗ ಕಲಿಪ್ರವೇಶ ಅಂತ ಅರ್ಥ. ಆವಾಗಲೇ ವಿದುರ ಬಂದು ಹೇಳ್ತಾನೆ, ಅಣ್ಣ, ಈ ಮಗು ನಮ್ಮ ಕುಟುಂಬಕ್ಕೂ ಒಳ್ಳೆಯದಲ್ಲ, ಇದನ್ನು ತ್ಯಜಿಸಿ ಬಿಡು ಅಂತ. ಒಂದು ಮಗುವಿನಿಂದ ಇಡೀ ಪರಂಪರೆ ಹಾಳಾಗ್ತದೆ, ಇಡೀ ವಂಶ ಹಾಳಾಗ್ತದೆ ಅಂತ ಆದರೆ ಆ ಮೇ ಆ ಮಗನ ಮೇಲಿನ ವ್ಯಾಮೋಹ ನಿನಗೆ ಒಳ್ಳೆಯದಲ್ಲ, ಮುಂದೆ ಇದರಿಂದ ನೀನೇ ತೊಂದರೆ ಅನುಭವಿಸಬೇಕಾಗಬಹುದು ಅಂತ. ಆದರೆ ಪುತ್ರ ವ್ಯಾಮೋಹ ಧೃತರಾಷ್ಟ್ರನಿಗೆ ಆ ಮಗು ಭೂಮಿಗೆ ಬಿದ್ದಾಗಿನಿಂದ ಹಿಡಿದು ಆ ಮಗುವಿನ ಜೀವನ ಕೊನೆಗೊಳ್ಳುವಲ್ಲಿವರೆಗೂ ಧೃತರಾಷ್ಟ್ರನಿಗೆ ಅವನ ದುರ್ಯೋಧನನ ಮೇಲಿದ್ದಂತಹ ವ್ಯಾಮೋಹ ಬಿಡುವುದೇ ಇಲ್ಲ. ಅವನು ಕೇವಲ ಕಣ್ಣಿಲ್ಲದೆ ಅಂಧ ಮಾತ್ರ ಅಲ್ಲ, ಅವನು ಬುದ್ಧಿಯಿಂದಲೂ ಕೂಡ ಅಂಧನಾಗಿದ್ದ ಧೃತರಾಷ್ಟ್ರ ಅಂತ. ಜ್ಞಾನ ತಿಳುವಳಿಕೆ ಅಂತ ಹೇಳುವಂಥದ್ದು ಇಲ್ಲವೇ ಇಲ್ಲ ಅವನಿಗೆ. ಇದನ್ನೆಲ್ಲ ವ್ಯಾಸರು ಹೇಳುವಾಗ ಸತ್ಯವತಿ ತಾನು ತೀರ್ಮಾನ ಮಾಡ್ತಾಳೆ, ನಾನು ವನಪ್ರವೇಶ ಮಾಡ್ತೇನೆ ಅಂತ. ಸತ್ಯವತಿ ಹೊರಟಾಗ ಅಂಬಿಕೆ ಅಂಬಾಲಿಕೆಯರು ಕೂಡ ಹೊರಡ್ತಾರೆ. ಇನ್ನು ನಾವು ಯಾಕೆ ಇಲ್ಲಿರಬೇಕು, ಮಕ್ಕಳಿದ್ದಾರೆ, ಧೃತರಾಷ್ಟ್ರ ಇದ್ದಾನೆ, ಪಾಂಡು ಈಗಾಗಲೇ ತಾನು ಇಹಲೋಕ ತ್ಯಜಿಸಿಯಾಗಿದೆ, ಆದ ಕಾರಣ ಅಂಬಾಲಿಕೆಗೆ ಇಲ್ಲಿರುವಂತಹ ಮನಸ್ಸೇ ಇಲ್ಲ. ಹಾಗಿದ್ದಾಗ ಸತ್ಯವತಿಯ ಜೊತೆಯಲ್ಲಿ ಅವರೂ ಇಬ್ಬರೂ ಕೂಡ ಕಾಡಿಗೆ ಪ್ರವೇಶ ಮಾಡ್ತಾರೆ, ವಾನಪ್ರಸ್ಥಕ್ಕೆ ಅವರು ಹೋಗ್ತಾರೆ. ಅಲ್ಲಿ ಮುಂದೆ ಅವರು ಕಾಲಾಂತರದಲ್ಲಿ ಅವರು ಕೂಡ ಇಹಲೋಕವನ್ನು ತ್ಯಜಿಸುವಂತಹ ಸಮಾಚಾರಗಳು ಬರುವಂಥದ್ದು, ಅದೆಲ್ಲ ಮುಂದೆ ನೋಡುವ. ಒಟ್ಟಾರೆ ಅವರು ಹಸ್ತಿನಾವತಿಯನ್ನು ಬಿಟ್ಟು ವನಪ್ರವೇಶವನ್ನು ಸತ್ಯವತಿ ಹಾಗೂ ಅಂಬಿಕೆ ಅಂಬಾಲಿಕೆಯರು ಮಾಡ್ತಾರೆ. ಇಲ್ಲಿ ಭೀಷ್ಮಾಚಾರ್ಯರು ಅತ್ಯಂತ ಮುದ್ದಿನಿಂದ ಮಕ್ಕಳನ್ನು ಬೆಳೆಸ್ತಾ ಇದ್ದಾರೆ. ಕೃಪಾಚಾರ್ಯರಿಂದ ಪ್ರಾಥಮಿಕ ಶಿಕ್ಷಣ ಪಾಂಡವರಿಗೆ ಹಾಗೂ ಕೌರವರಿಗೆ ಲಭಿಸ್ತಾ ಇದೆ. ಕೃಪಾಚಾರ್ಯರು ಅತ್ಯಂತ ಚೆನ್ನಾಗಿ ಮಕ್ಕಳಿಗೆ ಶಸ್ತ್ರಾಭ್ಯಾಸವನ್ನು ಶಾಸ್ತ್ರಾಭ್ಯಾಸವನ್ನು ಹೇಳಿಕೊಡ್ತಾ ಇದ್ದಾರೆ. ಭೀಷ್ಮಾಚಾರ್ಯರು ಜೊತೆಗೇ ನಿಂತು ಸಕಲವನ್ನೂ ನೋಡ್ತಾ ಇದ್ದಾರೆ. ಭೀಷ್ಮಾಚಾರ್ಯರಿಗೆ ನೂರು ನೂರ ಐದು ಮಕ್ಕಳಲ್ಲಿಯೂ ಕೂಡ ಅತ್ಯಂತ ಹೆಚ್ಚಿನ ಪ್ರೀತಿ. ಅದರಲ್ಲಿಯೂ ಕೂಡ ಅರ್ಜುನ ಅಂತ ಹೇಳಿದರೆ ಭೀಷ್ಮಾಚಾರ್ಯರಿಗೆ ಒಂದಷ್ಟು ಪ್ರೀತಿ ಹೆಚ್ಚಂತೆ. ಅರ್ಜುನನಲ್ಲಿ ಅಲ್ಲಿ ದ್ರೋಣಾಚಾರ್ಯರಿಗೂ ಹಾಗೆ ಅವನ ಗುಣ ಇರ್ಬೋದು, ಅವನ ಶೌರ್ಯ ಇರ್ಬೋದು, ಪರಾಕ್ರಮ ಇರ್ಬೋದು, ಇದರಿಂದ ಅವರಿಗೂ ಕೂಡ ಅರ್ಜುನನ ಮೇಲೆ ತನ್ನ ಶಿಷ್ಯವರ್ಗದಲ್ಲಿ ಪ್ರೀತಿ ಹೆಚ್ಚು. ಇನ್ನೂ ಕೂಡ ದ್ರೋಣಾಚಾರ್ಯರ ಪಾತ್ರ ಪ್ರವೇಶ ಆಗಲಿಲ್ಲ ಮಹಾಭಾರತದಲ್ಲಿ, ನಾವು ನೆನಪಿಟ್ಟುಕೊಳ್ಳಬೇಕು. ಸುಮ್ಮನೆ ಮಾತಿಗೆ ಹೇಳಿ ನೆನಪು ಮಾಡ್ತಾ ಇದ್ದೇನಷ್ಟೆ. ಭೀಷ್ಮಾಚಾರ್ಯರಿಗೆ ಅತ್ಯಂತ ಹೆಚ್ಚು ಪ್ರೀತಿ. ಕೃಷ್ಣ ಅಂತ ಅವನನ್ನು ಕರೀತಿದ್ರಂತೆ. ಮಹಾಭಾರತ ಅಂತ ಹೇಳುವಂಥದ್ದು ಮೂರು ಕೃಷ್ಣರ ಸಮಾಗಮ. ಮೂರು ಕೃಷ್ಣರು ಯಾರೆಲ್ಲ ಅಂತ ಹೇಳಿದರೆ, ಒಂದು ಭಗವಂತ ಶ್ರೀಕೃಷ್ಣ ಪರಮಾತ್ಮ. ಮಹಾಭಾರತದಲ್ಲಿ ನಾವು ನೋಡ್ತೇವೆ ವಾಸುದೇವಸ್ಯ ಮಾಹಾತ್ಮ್ಯಂ, ಅವನು ಕೃಷ್ಣ. ಇನ್ನು ಈ ಮಹಾಭಾರತವನ್ನು ರಚಿಸಿದಂತಹ ವೇದವ್ಯಾಸರು, ಅವರ ಮೂಲ ಹೆಸರಿದ್ದದ್ದೇ ಕೃಷ್ಣ ದ್ವೈಪಾಯನರು ಅಂತ. ಹಾಗಾಗಿ ಇವರು ಇನ್ನೊಬ್ಬರು ಕೃಷ್ಣ, ಇನ್ನು ಮೂರನೆಯ ಕೃಷ್ಣನೇ ನಮ್ಮ ಅರ್ಜುನ. ಈ ರೀತಿಯಾಗಿ ಇದು ಈ ಮೂರು ಜನ ಕೃಷ್ಣರಿಂದ ತುಂಬಿಕೊಂಡಿರುವಂಥದ್ದು ಈ ಮಹಾಭಾರತ. ಕೃಷ್ಣ ತ್ರಯರು ಇಲ್ಲಿದ್ದಾರೆ ಅಂತ ವೇದವ್ಯಾಸರು ಕೃಷ್ಣ ಅಂತ ಕರೀತಿದ್ರಂತೆ. ಆ ಮಕ್ಕಳನ್ನು ತಮ್ಮ ತೊಡೆಯ ಮೇಲೆ ಹಾಕಿಕೊಂಡು ಲಾಲಿಸಿ ಪಾಲಿಸಿ ಪಿತಾಮಹ ಅಜ್ಜನ ಸ್ಥಾನದಲ್ಲಿರುವಂಥವರವರು ಬಹಳ ಅಕ್ಕರೆಯಿಂದ ಈ ಮಕ್ಕಳಿಗೆ ಬುದ್ಧಿಮಾತುಗಳನ್ನು ಹೇಳಿ ಬೆಳೆಸ್ತಾ ಇದ್ದಾರೆ. ಆದರೆ ಭೀಷ್ಮಾಚಾರ್ಯರ ಮೇಲೆ ಗೌರವವನ್ನು, ಪ್ರೀತಿಯನ್ನು, ಆದರವನ್ನು, ಭಕ್ತಿಯನ್ನು ಎಲ್ಲವನ್ನೂ ಇಟ್ಟುಕೊಂಡಿರುವವರು ಪಾಂಡವರು ಮಾತ್ರ. ದುರ್ಯೋಧನಾದಿಗಳಿಗೆ ಆ ನೂರೂ ಮಕ್ಕಳಿಗೆ ಒಂದು ಸ್ವಲ್ಪ ಭಯ ಇರ್ಬೋದು, ಆದರೆ ಭಕ್ತಿಯಾಗಲಿ ಪ್ರೀತಿಯಾಗಲಿ ಗೌರವವಾಗಲಿ ಇದು ಯಾವುದೂ ಇರಲಿಲ್ಲ ಭೀಷ್ಮಾಚಾರ್ಯರ ಮೇಲೆ. ಈ ಮಕ್ಕಳು ಒಂದು ರೀತಿ ಈ ಐದು ಜನರ ಸ್ವಭಾವ ಹಾಗೂ ಆ ನೂರು ಜನರ ಸ್ವಭಾವ ತದ್ವಿರುದ್ಧ. ದುರ್ಯೋಧನಾದಿಗಳಿಗೆ ಪಾಂಡವರನ್ನು ನೋಡಿದರೆ ಆಗುವುದಿಲ್ಲ. ಅದರಲ್ಲೂ ದುರ್ಯೋಧನನಿಗೆ ಮುಖ್ಯವಾಗಿ ಪಾಂಡವರು ಅಂದರೆ ಅವನಿಗೆ ಆಗದೇ ಆಗದು, ಏನೋ ನನ್ನ ಪ್ರತಿಸ್ಪರ್ಧಿಗಳು ಅಂತ ಹೇಳುವಂತಹ ಯೋಚನೆಯಿಂದಲೇ ನೋಡ್ತಾ ಇದ್ದ. ಆದರೆ ಪಾಂಡವಾದಿಗಳು ಹಾಗಲ್ಲ, ಪಾಂಡವರು ಹಾಗಲ್ಲ. ಯುಧಿಷ್ಠಿರಾದಿಗಳು ಅವರಿಗೆ ಕೌರವನ ಮೇಲೂ ಪ್ರೀತಿ ಇತ್ತು, ಏನೇ ಆದರೂ ನಮ್ಮ ಅಣ್ಣ ತಮ್ಮಂದರು, ನನ್ನ ದೊಡ್ಡಪ್ಪನ ಮಕ್ಕಳು ಅಂತ. ಯಾಕೆಂದರೆ ಅಲ್ಲಿ ಹಿರಿಯವನಾಗಿದ್ದಂತಹ ಧರ್ಮರಾಯನಲ್ಲಿ ಇದ್ದದು ಧರ್ಮಬುದ್ಧಿ. ಅವರು ಧರ್ಮ ಎಲ್ಲರಿಗೂ ಕೂಡ ಒಂದು ಎರಡು ವರ್ಷಗಳ ಅಂತರ ಅಷ್ಟೇ ಈ ಐದು ಮಕ್ಕಳಲ್ಲಿ. ಹಾಗಿದ್ರೂ ಕೂಡ ಆ ಐದೂ ಜನರು ಕೂಡ ಐದೂ ಜನರಲ್ಲಿಯೂ ಇದ್ದಂತಹ ಬಾಂಧವ್ಯ ಆ ರೀತಿಯಾಗಿತ್ತು. ಅಣ್ಣ ಯುಧಿಷ್ಠಿರ ಅಂತ ಹೇಳಿದರೆ ಅವನನ್ನು ತಂದೆಯ ಸಮಾನವಾಗಿ ಕಾಣ್ತಾ ಇದ್ರಂತೆ ಉಳಿದ ನಾಲ್ಕು ಜನರು ಕೂಡ. ಯುಧಿಷ್ಠಿರ ಯಾವುದಕ್ಕಾದ್ರೂ ಒಪ್ಪಲಿಲ್ಲ ಅಂದರೆ ಇವರು ಆ ಕಾರ್ಯವನ್ನು ಮಾಡ್ತಲೇ ಇರಲಿಲ್ಲ. ಸದಾ ಕಾಲ ಅಣ್ಣನಿಗೆ ಒಳ್ಳೆಯದಾಗಬೇಕು, ಅಣ್ಣ ರಾಜನಾಗಬೇಕು ಅಂತ. ಆ ಯುಧಿಷ್ಠಿರನೂ ಹಾಗೇ ಇದ್ದ. ಸತ್ಯ, ಧರ್ಮ, ನ್ಯಾಯ, ನೀತಿ, ಪ್ರೀತಿ ಇದೆಲ್ಲವೂ ಅವನ ಶರೀರದ ಕಣ ಕಣದಲ್ಲಿ ಹರಿದಾಡ್ತಿತ್ತಂತೆ. ಧರ್ಮರಾಯನನ್ನು ನೋಡಿದ್ರೆ ಕೃತಾರ್ಥ ಭಾವದಲ್ಲಿ ಮೈಮರೆತಿದ್ರಂತೆ ಭೀಷ್ಮಾಚಾರ್ಯರು. ಯಾಕೆಂದರೆ ಮುಂದೆ ಹಸ್ತಿನಾವತಿಗೆ, ಹಸ್ತಿನಾವತಿಯ ಧರ್ಮಸಿಂಹಾಸನದಲ್ಲಿ ಈ ಧರ್ಮಮೂರ್ತಿಯೇ ಬಂದು ಕೂತ್ಕೊಳ್ಬೇಕು ಅಂತ ಅವರಿಗೆ ಆ ರೀತಿಯಾದಂತಹ ಇಂಗಿತ ಅವರದ್ದಾಗಿತ್ತು. ಈಗ ಧೃತರಾಷ್ಟ್ರ ಇದ್ದಾನೆ, ಯಾಕೆಂದರೆ ಆತನನ್ನು ಪಾಂಡು ಮಹಾರಾಜ ಕಾಡಿಗೆ ಹೋಗಿದ್ದಾಗ ಬರಿದಾಗಬಾರದು ಅಂತ ಪಾಂಡುವಿನ ಬದಲಿಗೆ ಕುಳಿಸಿದ್ರೆ ಹೊರತು ಹಸ್ತಿನಾವತಿಯ ಪಟ್ಟಾಭಿಷೇಕವನ್ನು ಧೃತರಾಷ್ಟ್ರನಿಗೆ ಮಾಡಲಿಲ್ಲ. ಧೃತರಾಷ್ಟ್ರ ಪಟ್ಟಾಭಿಷಿಕ್ತನಾಗಿ ನೇರವಾಗಿ ಆ ರಾಜನಾಗುವಂತಹ ಆ ಒಂದು ಅರ್ಹತೆಯನ್ನು ಪಡೆದುಕೊಂಡು ಅಲ್ಲಿ ಕೂತ್ಕೊಂಡದ್ದಲ್ಲ. ರಿಕ್ತವಾಗಿದ್ದಂತಹ ಸಿಂಹಾಸನಕ್ಕೆ ಒಬ್ಬ ಬೇಕು ಅಂತ ಹೇಳುವಂತಹ ಕಾರಣಕ್ಕೆ ಮಾತ್ರ ಅವನನ್ನಲ್ಲಿ ಕುಳ್ಳಿರಿಸಿದ್ರು. ಈ ಒಂದು ಕೊರಗು ಧೃತರಾಷ್ಟ್ರನ ಮನದಲ್ಲಿ ಹಾಗೇ ಇತ್ತು. ಭೀಷ್ಮಾಚಾರ್ಯರ ಆಲೋಚನೆ ಏನಿತ್ತು? ಪಾಂಡು ಕೂತಂತಹ ಸಿಂಹಾಸನ, ಹಸ್ತಿನಾವತಿಯ ಸಿಂಹಾಸನ, ಪಾಂಡುವಿನ ಮಗ ಬಂದಿದ್ದಾನೆ ಮುಂದೆ ಉತ್ತರಾಧಿಕಾರಿಯಾಗಿ ಈ ಹಸ್ತಿನಾವತಿಗೆ ಅವನೇ ಇದ್ದಾನೆ. ಅಲ್ಲದೆ ಈ ಇಷ್ಟೋ ಮಕ್ಕಳನ್ನು ನೋಡಿದ್ರು ಇದರಲ್ಲಿ ಹಿರಿಯವನಾಗಿರುವಂಥವನು ಯುಧಿಷ್ಠಿರ ಧರ್ಮರಾಜ. ಆದ ಕಾರಣ ಅವನೇ ಯೋಗ್ಯ. ಅಲ್ಲದೆ ಅವನಲ್ಲಿ ಆ ಅರ್ಹತೆಗಳೂ ಕೂಡ ಇತ್ತು. ಪ್ರಜೆಗಳು ಅಷ್ಟೇ, ಯುಧಿಷ್ಠಿರ ಅಂತ ಹೇಳಿದರೆ, ಪಾಂಡವರು ಅಂತ ಹೇಳಿದರೆ ಪಾಂಡು ಮಹಾರಾಜನಿಗೆ ಯಾವ ರೀತಿಯಾದಂತಹ ಪ್ರೀತಿ ಭಕ್ತಿ ಗೌರವಗಳನ್ನು ತೋರಿಸ್ತಿದ್ರೋ ಅದೆಲ್ಲವನ್ನೂ ಕೂಡ ಪಾಂಡವರಿಗೆ ತೋರಿಸ್ತಿದ್ರು. ಆದರೆ ದುರ್ಯೋಧನಾದಿಗಳಿಗಲ್ಲ. ಯಾಕೆಂದರೆ ದುರ್ಯೋಧನ ಬಹಳ ದುಷ್ಟ, ಪ್ರಜೆಗಳಿಗೆ ಹಿಂಸಿಸುವಂಥದ್ದು ಇದೆಲ್ಲವನ್ನೂ ಕೂಡ ಮಾಡ್ತಿದ್ದ. ತನ್ನ ಅಧಿಕಾರದ ಸಂಪತ್ತಿನ ಗರ್ವವನ್ನು ಮೆರೆಯುವುದು ಇದೆಲ್ಲ ದುರ್ಯೋಧನ ಸ್ವಭಾವ. ಬಾಲ್ಯದಿಂದಲೇ ಇದೆಲ್ಲವನ್ನೂ ನಾವು ಕಾಣ್ಬೋದು. ಅನೇಕ ಬಾರಿ ಗಾಂಧಾರಿ ಗದರಿ ಹೇಳ್ತಾಳೆ ದುರ್ಯೋಧನನಿಗೆ, ಬೇಡಪ್ಪ, ನಿನ್ನ ಈ ರೀತಿಯ ಬುದ್ಧಿ ಒಳ್ಳೆಯದಲ್ಲ ಇದು, ಇದನ್ನು ನೀನು ತ್ಯಜಿಸಿ ಬಿಡು ಈ ಬುದ್ಧಿಯನ್ನು, ಮುಂದೆ ಇದರಿಂದ ನಿನಗೆ ಹಾಳಾಗುವುದುಂಟು ಅಂತ. ಆದರೆ ಯಾರು ಎಷ್ಟು ಹೇಳಿದ್ರೂ ಕೇಳುವಂತಹ ಮನಸ್ಥಿತಿ ಆ ತಾಮಸಿಕ ಬುದ್ಧಿಯಾಗಿತ್ತಂತೆ ದುರ್ಯೋಧನನದ್ದು. ಎಷ್ಟು ಹೇಳಿದ್ರೂ ಕೇಳ್ತಿರ್ಲಿಲ್ಲ. ಪ್ರಪಂಚದಲ್ಲಿ ಎಲ್ಲಿ ನೋಡಿದ್ರೂ ಕೂಡ ಒಳ್ಳೆಯದನ್ನೇ ಕಾಣ್ತಾ ಇದ್ದಂಥವನು ಧರ್ಮರಾಯ. ಬಾಲ್ಯದಿಂದಲೇ ಹಾಗೆ, ಅವನಿಗೆ ಎಲ್ಲಿಯೂ ಕೆಟ್ಟದ್ದು ಅಂತ ಕಾಣಲಿಕ್ಕಿಲ್ಲ. ದುರ್ಯೋಧನನಲ್ಲಿಯೂ ಅವನು ಕೆಟ್ಟದ್ದನ್ನು ಕಾಣುವವನಲ್ಲ. ಆದರೆ ಎಲ್ಲಿ ನೋಡಿದ್ರೂ ಕೂಡ ಒಳ್ಳೆಯದನ್ನು ಕಾಣದೆ ಕೆಟ್ಟದ್ದನ್ನೇ ಕಾಣುವವನು ಯಾರು ಅಂದರೆ ದುರ್ಯೋಧನ. ಅವನಿಗೆ ಎಲ್ಲಿ ನೋಡಿದ್ರೂ ಒಳ್ಳೆಯದು ಕಾಣುವುದಿಲ್ಲ, ಅವನಿಗೆ ಯಾವ ಜಾಗದಲ್ಲಿ ನೋಡಿದ್ರೂ ಕೆಟ್ಟದ್ದು ಕಾಣುವಂಥದ್ದು. ಪ್ರತಿಯೊಬ್ಬರಲ್ಲಿಯೂ ಕುಂತಿಯನ್ನು ಕೂಡ ಅನಾದರದಿಂದ ನೋಡ್ತಿದ್ದ. ಕುಂತಿಯನ್ನೂ ಕೂಡ ನೀನು ಅಂದರೆ ಅವಳು ನಿಯೋಗ ಪದ್ಧತಿಯಿಂದ ಮಕ್ಕಳನ್ನು ಪಡೆದವಳಾದದ್ರಿಂದಾಗಿ ಅವಳನ್ನು ದುರ್ಯೋಧನ ನೋಡ್ತಿದ್ದಂತಹ ದೃಷ್ಟಿಯೇ ಬೇರೆ ಇತ್ತು. ಬಾಲ್ಯದಲ್ಲೇ ಇದೆಲ್ಲವನ್ನು ತಿಳಿದುಕೊಂಡಿದ್ದಂತಹ ದುರ್ಯೋಧನ ವಿಪರೀತ ಕುತ್ಸಿತ ಬುದ್ಧಿ. ಜೊತೆಗೆ ಅಲ್ಲಿ ಶಕುನಿ ಬೇರೆ ಸೇರಿಕೊಂಡಿದ್ದ. ನಾವಿಲ್ಲಿ ಗಮನಿಸಬೇಕು, ಯಾವಾಗ ಗಾಂಧಾರಿ ವಿವಾಹವಾಗಿ ಬರ್ತಾಳೋ ಆಗ ಅವಳ ಜೊತೆ ಇಲ್ಲಿ ಫ್ರೀ ಪ್ರಾಡಕ್ಟ್ ಆಗಿ ಬಂದು ಹಸ್ತಿನಾವತಿಯನ್ನು ಸೇರಿಕೊಂಡವನೇ ಈ ಶಕುನಿ. ಶಕುನಿ ಬಂದು ಸೇರಿಕೊಂಡಿದ್ದಾನೆ ಅಲ್ಲಿ. ಆ ಶಕುನಿಯು ನಿರಂತರ ತಾನು ದುರ್ಬೋಧನೆಯನ್ನು ಮಾಡ್ತಾ ಇದ್ದ ಈ ದುರ್ಯೋಧನಾದಿಗಳಿಗೆ, ದುರ್ಯೋಧನ ದುಶಾಸನ ಇವರಿಗೆಲ್ಲರಿಗೂ ಕೂಡ ನಿರಂತರ ಅವರ ಸೋದರ ಮಾವನಾಗಿದ್ರೂ ಕೂಡ ಅವನ ಉದ್ದೇಶ ಏನಿತ್ತು ಹಿಂದಿನದ್ದು ಅಂದರೆ, ಕೊಡ್ತಾರೆ ಮಹಾಭಾರತದಲ್ಲಿ, ಕಣ್ಣು ಕಾಣದಂತಹ ಧೃತರಾಷ್ಟ್ರನಿಗೆ ಸುಬಲ ಮಹಾರಾಜ ಅಂದರೆ ಅವನ ತಂದೆ ಗಾಂಧಾರಿಯನ್ನು, ನನ್ನ ತಂಗಿ ಅತ್ಯಂತ ಸುಕುಮಲ ಸುಕೋಮಲ ಕೋಮಲ ಸೌಂದರ್ಯವತಿ ಅವಳು, ಅವಳನ್ನು ಕೊಟ್ಟು ಈ ಕುರುಡನಿಗೆ ಮದುವೆ ಮಾಡಿದ್ದಾರೆ, ಭೀಷ್ಮಾಚಾರ್ಯರು ತಂದಿದ್ದಾರೆ. ಇವರ ಈ ದುರ್ಬುದ್ಧಿ, ಯಾಕೆಂದ್ರೆ ನೂರು ಮಕ್ಕಳಾಗಬೇಕು ನಮ್ಮ ವಂಶಕ್ಕೆ ಅಂತ ಹೇಳುವಂತಹ ಕಾರಣಕ್ಕೆ ಇವರ ಈ ವಂಶವನ್ನು ನಿರ್ವಂಶ ಮಾಡ್ತೇನೆ ನಾನು, ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿ ಅವಳು ಕತ್ತಲೆಯಲ್ಲೇ ಜೀವನ ಕಳೆಯುವಂತೆ ಮಾಡಿದ್ದಾರೆ, ಇವರ ಜೀವನವನ್ನು ನಿರ್ವಂಶ ಮಾಡ್ತೇನೆ ಅಂತ ಹೇಳಿಕೊಂಡೇ ಬಂದವನು ಈ ಶಕುನಿ ಹೀಗೆ ಬಂದಿದ್ದಾನೆ, ಮಕ್ಕಳು ಈ ರೀತಿ ದುರ್ವರ್ತನೆಯಲ್ಲೇ ಬೆಳೀತಾ ಇದ್ದಾರೆ, ಕೌರವಾದಿಗಳು, ಪಾಂಡವರು ಒಳ್ಳೆಯವರಾಗಿದ್ದಾರೆ. ಆದರೆ ಭೀಮಸೇನನಿಗೆ ಯಾವ ರೀತಿ ಅಂತ ಹೇಳಿದರೆ, ಭೀಮಸೇನ ಇಷ್ಟೂ ಮಕ್ಕಳ ಪೈಕಿ ಅತ್ಯಂತ ಶಕ್ತಿಶಾಲಿ. ಆಟ ಆಡುವಾಗ ಇರ್ಬೋದು, ಗೆಲ್ಲುವುದು ಯಾರು ಅಂದರೆ ಭೀಮಸೇನನೇ. ಈ ಮಕ್ಕಳೆಲ್ಲ ಮರ ಹತ್ತಿದ್ರೆ ಮರವನ್ನು ಅಲ್ಲಾಡಿಸಿ ಎಲ್ಲರನ್ನೂ ಕೆಳಗೆ ಬೀಳಿಸಿ ಬಿಡ್ತಿದ್ದಂತೆ. ಯಾಕೆಂದರೆ ಅವನೇನು ಅವರ ಮೇಲೆ ಹಠದಿಂದ ಮಾಡುವುದಲ್ಲ, ಮಕ್ಕಳ ಆಟದಲ್ಲಿ ಇರ್ತದಲ್ವ, ನಾನೇ ಸ್ವಲ್ಪ ಹೆಚ್ಚಿನ ಬಲವಂತ ಪರಾಕ್ರಮಿ ಅಂತ ತೋರಿಸಿಕೊಳ್ಬೇಕು ಅಂತ ಹೇಳುವಂತಹ ಕಾರಣಕ್ಕೆ, ಅಲ್ಲದೆ ಅವನ ಸ್ವಭಾವವೂ ಹೀಗಿತ್ತು. ಹೀಗಾಗಿ ಭೀಮಸೇನನ ಮೇಲೆ ಮುಂಚಿನಿಂದಲೇ ಒಂದು ಕಣ್ಣಿತ್ತು ದುರ್ಯೋಧನನಿಗೆ. ಈ ಭೀಮಸೇನನನ್ನು ಹೇಗಾದರೂ ನಿಗ್ರಹಿಸಬೇಕು, ಭೀಮಸೇನನನ್ನು ನಿಗ್ರಹಿಸಿದೆ ಅಥವಾ ಇವನನ್ನು ನಾನು ಕೊಂದು ಬಿಟ್ಟೆ ಅಂತ ಹೇಳಿ ಆದರೆ ಆ ಮತ್ತಿರುವುದು ಯುಧಿಷ್ಠಿರ, ಹಿರಿಯವನಾಗಿರುವಂಥದ್ದು. ಯುಧಿಷ್ಠಿರನನ್ನು ಹಾಗೂ ಅರ್ಜುನ ನಕುಲ ಸಹದೇವರನ್ನು ಹೇಗಾದರೂ ನಾನು ನಿಗ್ರಹಿಸಿ ಏನು, ಆವಾಗ ಸಿಂಹಾಸನಕ್ಕೆ ನಾನೇ ಅಧಿಪತಿಯಾಗ್ತೇನೆ ಅಂತ ಹೇಳುವಂತಹ ದುಷ್ಟ ಆಲೋಚನೆಯೂ ಕೂಡ ದುರ್ಯೋಧನದ್ದಾಗಿತ್ತು ದುರ್ಯೋಧನನದ್ದಾಗಿತ್ತು. ಯಾಕೆಂದರೆ ಯುಧಿಷ್ಠಿರ ಹಿರಿಯವನು, ಮತ್ತೆ ಭೀಮಸೇನ ಮತ್ತು ದುರ್ಯೋಧನ ಇವರು ಒಂದೇ ದಿನ ಹುಟ್ಟಿದವರು. ಆದ ಕಾರಣ ಭೀಮಸೇನನನ್ನು ಕೊಂದು ಬಿಡ್ತೇನೆ, ಯಾಕೆಂದರೆ ಭೀಮಸೇನನನ್ನು ಎದುರಿಸುವಂತಹ ತಾಕತ್ತು ಆ ಕಾಲಕ್ಕೆ ಹಸ್ತಿನಾವತಿಯ ಯಾವನೊಬ್ಬನಲ್ಲೂ ಇರಲಿಲ್ಲ. ಆದ ಕಾರಣ ಭೀಮಸೇನನನ್ನು ಕೊಲ್ಲಬೇಕು ಅಂತ ತೀರ್ಮಾನ ಮಾಡ್ತಾನೆ ಮತ್ತು ಮುಂದೆ ಒಂದು ಯೋಜನೆಯನ್ನು ಹಾಕಿಕೊಳ್ತಾನೆ, ಅಪಾಯಕಾರಿಯಾದಂತಹ ಯೋಜನೆ. ಆ ಯೋಜನೆ ಏನಿತ್ತು, ಯಾವ ರೀತಿಯಾದಂತಹ ಅಪಾಯಕ್ಕೆ ದುರ್ಯೋಧನ ಭೀಮಸೇನನನ್ನು ಈಡು ಮಾಡ್ತಾನೆ, ಅದರಿಂದ ಭೀಮಸೇನ ಹೇಗೆ ತಪ್ಪಿಸಿಕೊಂಡು ಬರ್ತಾನೆ, ಧರ್ಮ ಮಾರ್ಗದಲ್ಲಿ ನಡೆದಂತಹ ಪ್ರತಿಯೊಬ್ಬರಿಗೂ ಕೂಡ ಭಗವಂತನ ಸಹಾಯ ಹೇಗೆ ಲಭ್ಯವಾಗ್ತದೆ, ಇದೆಲ್ಲವೂ ಕೂಡ ನಮಗೆ ಮಹಾಭಾರತದುದ್ದಕ್ಕೂ ನಾವು ನೋಡ್ತೇವೆ. ಎಂತೆಂಥ ಆಪತ್ತಿಗೆ ಸಿಲುಕಿದ್ರೂ ಕೂಡ ಪಾಂಡವರು ಶ್ರೀಕೃಷ್ಣನ ದಯೆಯಿಂದ, ಭಗವಂತನ ಅನುಗ್ರಹದಿಂದ, ಜೊತೆಗೆ ಧರ್ಮವನ್ನು ಬಿಡದೇ ಇದ್ದದ್ರಿಂದಾಗಿ ಎಲ್ಲ ಹಿರಿಯರ ಆಶೀರ್ವಾದದಿಂದ ಅವರು ಎಲ್ಲ ಕಷ್ಟಗಳಿಂದಲೂ ಕೂಡ ಪಾರಾಗಿ ಬರ್ತಾರೆ. ದುರ್ಯೋಧನನ ಮುಂದಿನ ನಡೆ ಏನು ಅಂತ ಹೇಳುವಂಥದ್ದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳುವ. ಎಲ್ಲರಿಗೂ ಕೂಡ ಶುಭವಾಗಲಿ, ಮಂಗಳವಾಗಲಿ. ಕೃಷ್ಣ ಅರ್ಪಣಮಸ್ತು.